ಶಾಲೋಮ್, ನಿಮ್ಮೆಲ್ಲರಿಗೆ ಶುಭ ಮುಂಜಾನೆ. ಈ ದಿನದ ಒಂದು ವಾಗ್ದಾನ ನೋಡಿಕೊಳ್ಳುವಂತರಾಗಿರೋಣ. ಕೀರ್ತನೆಗಳ ಗ್ರಂಥ ನಾಲ್ಕನೇ ಅಧ್ಯಾಯ ಎಂಟನೇ ವಚನ ನಾವು ನೋಡುವಾಗ ಇಲ್ಲಿ ಒಂದು ಮಾತು ಬರೆಯಲ್ಪಟ್ಟಿದೆ.
ನಾನು ನಿರ್ಭಯವಾಗಿರುವುದರಿಂದ ಮಲಗಿಕೊಂಡು ಕೂಡಲೇ ನಿದ್ದೆ ಮಾಡುವೆನು.
ನಾನು ನಿರ್ಭಯವಾಗಿರೋದ್ರಿಂದ ಮಲಗಿಕೊಂಡು ಕೂಡಲೇ ನಿದ್ದೆ ಮಾಡುವೆನು, ಯಾಕೆಂದರೆ ಹ್ಮ್
ಯಾಕೆಂದರೆ ಯೆಹೋವನೇ, ನಾನು ಯಾವ ಅಪಾಯವೂ ಇಲ್ಲದೆ ಸುರಕ್ಷಿತನಾಗಿರುವಂತೆ ನೀನು ಕಾಪಾಡುತ್ತೀ.
ಆ ಅಂದ್ರೆ ಇಲ್ಲಿ ದಾವೀದನು ಹೀಗೆ ಬರೀತಾ ಇದ್ದಾನೆ, ಏನಂತ? ನಾನು ನಿರ್ಭಯವಾಗಿರ್ತೇನೆ, ಯಾಕೆಂದ್ರೆ ನನ್ನನ್ನು ನಿರ್ಭಯದಿಂದ ಇದ್ದು ಒಳ್ಳೆ ನಿದ್ದೆ ಮಾಡ್ತೇನೆ ನಾನು, ಯಾಕೆಂದ್ರೆ ನನ್ನನ್ನು ಕಾಯುವವನು ದೇವರೇ ಇದ್ದಾನೆ. ಅಂದ್ರೆ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ದಾನೆ, ಸಮಾಧಾನವಾಗಿರ್ತಾ ಇದ್ದಾನೆ ದಾವೀದನು, ಸಂತೋಷವಾಗಿರ್ತಾ ಇದ್ದಾನೆ, ಒಳ್ಳೆ ನಿದ್ದೆ ಮಾಡ್ತಾ ಇದ್ದಾನೆ. ಬಹಳ ಮಂದಿ ಚಿಂತೆಗಳು ಮಾಡ್ತಾ ಇರ್ತಾರೆ, ನಿದ್ದೆನೆ ಮಾಡಲ್ಲ. ಆಲೋಚನೆಗಳು ಮಾಡ್ತಾ ಇರ್ತಾರೆ, ನಿದ್ದೆನೆ ಮಾಡಲ್ಲ. ಭಯ ಭಯ ಭಯ, ಭವಿಷ್ಯತ್ತಿನ ಭಯ ಬಗ್ಗೆ ಭಯ, ಮಕ್ಕಳ ಮದುವೆ ಬಗ್ಗೆ ಭಯ, ಜೀವನದ ಬಗ್ಗೆ ಭಯ, ಸಾಲದ ಬಗ್ಗೆ ಭಯ, ರೋಗದ ಬಗ್ಗೆ ಭಯ, ಮರಣದ ಬಗ್ಗೆ ಭಯ, ನನ್ನ ಮಕ್ಕಳ ಜೀವಿತ ಏನಾಗುತ್ತೋ, ನನ್ನ ಲೈಫ್ ಮುಂದೆ ಏನಾಗುತ್ತೋ, ಆ ಆ ಬ್ಯಾಂಕ್ ಲೋನ್ ನಾನು ತೀರಿಸ್ತೀನೋ ಇಲ್ವೋ, ಆ ಮನೆ ಕಟ್ತೀನೋ ಇಲ್ವೋ, ಮದುವೆ ಆಗುತ್ತೋ ಇಲ್ವೋ, ಹಲವಾರು ವಿಷಯದಲ್ಲಿ ಭಯ ಪಡ್ತಾನೇ ಇರ್ತಾರೆ. ಅದು ಅದಕ್ಕೆ ನಿದ್ದೆ ಮಾಡಲ್ಲ, ಕುಗ್ಗಿ ಕುಗ್ಗಿ ಸೋತು ಹೋಗ್ತಾ ಇರ್ತಾರೆ. ಯಾಕೆಂದ್ರೆ ನೀನ್ ದೇವರ ಮಗನಾಗಿ ದೇವರ ಮಗಳಾಗಿ ನಿನ್ನಲ್ಲಿ ಸಮಾಧಾನವಾಗಿರ್ಬೇಕು, ನೀನು ಸಂತೋಷವಾಗಿರ್ಬೇಕು, ನೀನು ನೆಮ್ಮದಿಯಿಂದ ಇರ್ಬೇಕು. ಟೈಮ್ ಟು ಟೈಮ್ ಊಟ ಮಾಡ್ಬೇಕು, ಟೈಮ್ ಟು ಟೈಮ್ ನಿದ್ದೆ ಮಾಡ್ಬೇಕು ಅನ್ನೋದೇ ದೇವರ ಒಂದು ಉದ್ದೇಶ. ಓಕೆನಾ? ಯಾಕೆ ಭಯ ಪಡ್ತೀಯ, ಯಾಕೆ ಸೋತೋಗ್ತೀಯ, ಯಾಕೆ ಕಳವಳಗೊಳ್ತಾ ಇದೀಯಾ? ನೋಡಿ, ದಾವೀದ ಹೇಳ್ತಾ, ನಾನು ನಿರ್ಭಯದಿಂದ ಇರ್ತೇನೆ, ನನ್ನ ದೇವರು ನನ್ನನ್ನು ಕಾಪಾಡ್ತಾನೆ, ಯಾವ ಅಪಾಯಗಳಾಗದಂತೆ ಕಾಪಾಡ್ತಾನೆ, ಯಾವ ಮರಣ, ಯಾವ ತೊಂದರೆ, ಯಾವ ಇಕ್ಕಟ್ಟು, ಯಾವ ನಷ್ಟಗಳು ಬರದಂತೆ ಕಾಪಾಡ್ತಾನೆ ದೇವರು. ಓಕೆನಾ? ಧೈರ್ಯವಾಗಿರು, ವಿಶ್ರಾಂತಿ ತೆಗೆದುಕೊಳ್ಳಕೋ ತೆಗೆದುಕೋ. ನಿದ್ದೆ ಮಾಡೋ ಟೈಮಲ್ಲಿ ಆರಾಮಾಗಿ ಊಟ ಮಾಡಿ ನಿದ್ದೆ ಮಾಡು, ಭಯ ಪಡಬೇಡ. ದಾವೀದನ್ ನೋಡಿ, ನಾನು ಸುಖವಾಗಿ ನಿದ್ದೆ ಮಾಡ್ತೀನಿ, ನಾರ್ಮಲ್ ಆಗಿ ಅಲ್ಲ, ಸುಖದಿಂದ ನಿದ್ದೆ ಮಾಡ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ಯಾವ ಯೋಚನೆ ಇಲ್ಲ, ಯಾವ ಟೆನ್ಷನ್ ಇಲ್ಲ, ಯಾವ ಬಾಧೆ ಇಲ್ಲ, ನಂಗೆ ಆರಾಮಾಗಿ ಮಲ್ಕೊಳ್ತಾನೆ ದಾವೀದನು. ಓಕೆನಾ? ದೇವರು ಈ ದಿನ ನಿನ್ನ ಹತ್ರ ಮಾತಾಡ್ತಾ ಇದ್ದಾನೆ ಗೊತ್ತಾ? ಯಾಕೆ ಧೈರ್ಯ ಇಡ್ತಾ ಇದೆಯಾ, ಯಾಕೆ ಸೋತ್ ಹೋಗ್ತಾ ಇದೆಯಾ? ಆರಾಮಾಗಿರು, ಒಳ್ಳೆ ನಿದ್ದೆ ಮಾಡು, ನೆಮ್ಮದಿಯಿಂದ ಇರು. ಓಕೆನಾ? ಈ ವಾಕ್ಯ ಕೇಳ್ತಿರುವಾಗ ನಿನ್ನ ಹತ್ರ ದೇವ್ರು ಮಾತಾಡ್ತಾ ಇದ್ದಾನೆ, ಇದನ್ನ ನಂಬು, ಚಿಂತೆ ಮಾಡಬೇಡ, ಸಡನ್ಲಿ ಎದ್ದೇಳ್ಬೇಡ, ಗಲಿ ಗಲಿಬಿಲಿ ಆಗ್ಬೇಡ, ಕಳವಳಗೊಳ್ಬೇಡ, ಆರಾಮಾಗಿ ಮಲ್ಕೋ, ಆರಾಮಾಗಿ ಎದ್ದೇಳು, ಪ್ರಾರ್ಥನೆ ಮಾಡು, ದೇವರಿಗೆ ಸ್ತುತಿ ಮಾಡು, ದೇವರಿಗೆ ಸ್ತೋತ್ರ ಮಾಡು. ಆ ದಿನ ಎಲ್ಲ ಕಾರ್ಯಕ್ರಮಗಳ ಮುಗಿಸ್ಕೊ, ಮತ್ತೆ ನೈಟ್ ಸ್ತುತಿ ಮಾಡು, ಸ್ತೋತ್ರ ಮಾಡು, ಒಳ್ಳೆ ನಿದ್ದೆ ಮಾಡು. ಓಕೆನಾ? ವಿಶ್ರಾಂತಿ ತೆಗೆದುಕೊಳ್ಳು. ದೇವರು ನಿನಗೋಸ್ಕರ ಅದ್ಭುತ ಸ್ವಸ್ಥತೆ ಬಿಡುಗಡೆಗಳ ಮಾಡ್ತಾರೆ. ಪ್ರಾರ್ಥನೆ ಮಾಡು. ಪರಿಶುದ್ಧನೇ, ನಮ್ಮ ಹತ್ರ ಮಾತನಾಡಿದ್ಯಾ. ನಾವು ಯಾವ ವಿಷಯದಲ್ಲಿ ಸೋತು ಹೋಗ್ತಾ ಇರ್ತೀವೋ, ಭಯದಲ್ಲಿರ್ತೀವೋ, ನೀವು ಭಯ ಪಡಬೇಡಿ, ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ಇದೀಯ. ಒಳ್ಳೆ ನಿದ್ದೆ ಮಾಡ್ರಿ ಅಂತ ಕೂಡ ಹೇಳ್ತಾ ಇದೀಯ. ಯಾರೆಲ್ಲ ನಿದ್ದೆ ಇಲ್ಲದೆ ಗಲಿಬಿಲಿ, ಭಯ, ಆತಂಕ, ಚಿಂತೆಯಲ್ಲಿದ್ದಾರೋ ಅವರೆಲ್ಲರಿಗೆ ಸಮಾಧಾನ ಕೊಡುತ್ತಾರೆ. ಯೇಸು ನಾಮದಲ್ಲಿ ಪ್ರಾರ್ಥನೆ. ಆಮೆನ್.